ಎಲ್ಲರಿಗೂ ನಮಸ್ಕಾರ ಮೂರು ದಿನ ಮುಂಚೆ ನಮಗೆ ಒಂದು ಇಂಟರ್ನಲ್ ಸೆಕ್ಯೂರಿಟಿ ಡಿ ಒಂದು ಪತ್ರ ಬಂತು ಇಲ್ಲಿ ಬೆಳಗಾವಿನಲ್ಲಿ ಒಂದು ಕಾಲ್ ಸೆಂಟರ್ ನಡೀತಾ ಇದೆ ಅಂತ ಹಾಗೇ ನಿನ್ನೆ ಒಂದು ಅನಾಮದೇ ಅರ್ಜಿ ಕೂಡ ನಮಗೆ ಬಂತಿತ್ತು ಇಲ್ಲಿ ಒಂದು ಕಾಲ್ ಸೆಂಟರ್ ಬೆಳಗಾವಿ ಸಿ ನಗರದಲ್ಲಿ ಕೆಲಸ ಮಾಡ್ತಾ ಇದೆ ಅಂತ ಸೊ ಆ ಖಚಿತವಾದ ಈ ಎರಡು ಇಂಟೆಲಿಜೆನ್ಸ್ ಇನ್ಪುಟ್ ಮತ್ತು ಫೀಲ್ಡ್ ರಿಪೋ ಒಂದು ಅರ್ಜಿ ಈ ಆಧಾರದ ಮೇಲೆ ಕುಮಾರ್ ಹಾಲ್ ಬಾಕ್ಸೈಟ್ ರೋಡಲ್ಲಿ ನಮ್ಮ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಒಂದು ರೇಡ್ ಕಂಡಕ್ಟ್ ಮಾಡಿದ್ದಾರೆ ಅದರದ್ದು ನೇತೃತ್ವ ನಮ್ಮ ಎ ಸಿ ಪಿ ಸೈಬರ್ ಮತ್ತು ಕ್ರೈಮ್ ಎ ಸಿ ಪಿ ಕ್ರೈಮ್ ಶ್ರೀ ರಘು ನಮ್ಮ ಮಾಳ್ಮಾರುತಿ ಇನ್ಸ್ಪೆಕ್ಟರ್ ಮತ್ತು ಪಿ ಐ ಸಾಹೇಬರ್ ಶ್ರೀ ಗಡ್ಡೇಕರ್ ಮತ್ತು ಎ ಪಿ ಎಮ್ ಸಿ ಇನ್ಸ್ಪೆಕ್ಟರ್ ಶ್ರೀ ಉಸ್ಮಾನ್ ಔಟಿ ಮತ್ತು ಅವರ ಸಿಬ್ಬಂದಿಗಳು ಈ ಈ ರೇಡ್ ಕಂಡಕ್ಟ್ ಮಾಡಿದ್ದಾರೆ ಅದರಲ್ಲಿ ಆ ಮಾಹಿತಿ ಕರೆಕ್ಟ್ ಇತ್ತು ನಮಗೇನು ಬಂದಿತ್ತು ಅಲ್ಲಿ ಒಂದು ಇಂಟರ್ನ್ಯಾಷನಲ್ ಕಾಲ್ ಸೆಂಟರ್ ಫ್ರಾಡ್ ಕಾಲ್ ಸೆಂಟರ್ ರಾದರ್ ಆಪ್ರೇಟ್ ಆಗ್ತಾ ಇತ್ತು ಅದು ಗೊತ್ತಾಯಿತು ಪೂರ್ತಿ ರಾತ್ರಿ ನಮ್ಮ ಅಧಿಕಾರಿಗಳು ಅಲ್ಲಿ ಸೀಸರ್ದು ಪ್ರೊಸೆಸ್ ನಡೆದಿದ್ದಾರೆ ನೀವು ನೋಡ್ಬೋದು ಇದು ಮೂವತ್ತೇಳು ಲ್ಯಾಪ್ಟಾಪ್ಸ್ ಮೂವತ್ತೇಳು ಮೊಬೈಲ್ ಫೋನ್ಸ್ ಆ ಜಾಗಿಯಿಂದ ನಮಗೆ ಸೀಸ್ ಆಗಿದೆ ಇವರದು ಅಪ್ಲಿಕೇಶನ್ಸ್ ಕ್ಲೌಡ್ ಮೇಲೆ ಇತ್ತು ಸೊ ಅದರದ್ದು ಕೂಡ ನಾವು ಎವಿಡೆನ್ಸ್ ಗ್ಯಾದರಿಂಗ್ ಇದ್ದೀವಿ ಒಟ್ಟು ಮೂರು ಆರೋಪಿಗಳಿಗೆ ನಮ್ಮ ಅಧಿಕಾರಿ ದಸ್ತಗಿರಿ ಮಾಡಿದ್ದಾರೆ ಈ ಮೂವತ್ತ್ಮೂರು ಆರೋಪಿಗಳು ಬೇರೆ ಬೇರೆ ರಾಜ್ಯದಿಂದ ಇದ್ದಾರೆ ಅಸ್ಸಾಂ ಗುಜರಾತ್ ಹಿಮಾಚಲ್ ಪ್ರದೇಶ್ ಜಾರ್ಖಂಡ್ ಮಹಾರಾಷ್ಟ್ರ ಮೇಘಾಲಯ ನಾಗಾಲ್ಯಾಂಡ್ ಒಬ್ಬ ನೇಪಾಳದವನು ಕೂಡ ಇದ್ದಾನೆ ಇದರಲ್ಲಿ ರಾಜಸ್ಥಾನ್ ಉತ್ತರ ಪ್ರದೇಶ್ ಉತ್ತರಾಖಂಡ್ ಮತ್ತು ವೆಸ್ಟ್ ಬೆಂಗಾಲ್ ಈ ಪ್ರಕ್ರಿಯೆ ಕಂಪ್ಲೀಟ್ ಮಾಡಿಕೊಂಡು ಅವರಿಗೆ ಇಂಟ್ರೋಗೇಶನ್ ಏನು ಮಾಡಿದ್ದಾರೆ ಆ ಇಂಟ್ರಾಗೇಷನ್ನಲ್ಲಿ ಭಾಳ ಶಾಕಿಂಗ್ ರಿವಿಲೇಷನ್ ನಮಗೆ ಸಿಕ್ಕಿದೆ ಈ ಮೂವತ್ತ್ಮೂರು ಜನ ಏನು ಮಾಡ್ತಾರೆ ಅಂದರೆ ಹನ್ನೊಂದು ಬೇರೆ ಬೇರೆ ಸ್ಕ್ರಿಪ್ಟ್ಸ್ ಇದೆ ಇವ್ರ ಹತ್ರ ಸ್ಕ್ರಿಪ್ಟ್ಸ್ ಅಂದ್ರೇನು ಕಥೆ ಬೇರೆ ಬೇರೆ ಜನರಿಗೆ ಹೇಗೆ ಚೀಟ್ ಮಾಡಬೇಕು ಅಂದರೆ ಅಲ್ ಜಸ್ಟ್ ಟೆಲ್ ಒನ್ ಒನ್ ಆಫ್ ದ ಸ್ಕ್ರಿಪ್ಟ್ಸ್ ಈ ಎಲ್ಲ ಮೋಸ ಇವರು ಅಮೇರಿಕನ್ ಸಿಟಿಸನ್ಸ್ಗೆ ಮಾಡ್ತಾ ಇದ್ದಾರೆ ದಟ್ಸ್ ವೈ ಇಟ್ಸ್ ಅ ಇಂಟರ್ನ್ಯಾಷನಲ್ ಫ್ರಾಡ್ ರ್ಯಾಕೆಟ್ ಅಮೇರಿಕನ್ ಸಿಟಿಸನ್ಸ್ದು ಮಾಹಿತಿ ಇವರ ಹತ್ರ ಇರುತ್ತೆ ನಾವು ಅದರ ಪೂರ್ತಿ ಲೆಕ್ಕ ತಗೊಳ್ತಾ ಇದ್ದೀವಿ ಆ ಸಿಟಿಝನ್ಸ್ಗೆ ಒಂದು ಮೆಸೇಜ್ ಹೋಗುತ್ತೆ ಕೀ ನಿಮಗೆ ಒಂದು ನೀವು ಈ ಆರ್ಡರ್ ಮಾಡಿದ್ದೀರಿ ಈ ಪಾರ್ಸಲ್ ನಿಮಗೆ ಬರ್ತಾ ಇದ್ದೆ ನೀವು ಈ ಆರ್ಡರ್ ಪ ಮಾಡಿಲ್ಲ ಅಂದರೆ ಈ ನಂಬರ್ಗೆ ಕರೆ ಮಾಡಿ ಆ ಕಾಲ್ ಇವರ್ ಕಂಪ್ಯೂಟರಲ್ಲಿ ಲ್ಯಾಂಡ್ ಆಗುತ್ತೆ ಅವರು ಪ್ಯಾನಿಕಲ್ಲಿ ಮಾಡ್ತಾರೆ ನಾನು ಐಫೋನ್ ಏನು ಬುಕ್ ಮಾಡಿಲ್ಲ ಅಥವಾ ನಾನು ಟ್ರೆಡ್ಮಿಲ್ ಏನು ಬುಕ್ ಮಾಡಿಲ್ಲ ಅಂತ ಆವಾಗ ಇವರು ಆ ಕಾಲ್ ಪಿಕಪ್ ಮಾಡ್ತಾರೆ ಇವರ ಹತ್ರ ಒಂದು ವೆಬ್ಸೈಟ್ ಕೂಡ ಇದೆ ಅದರಲ್ಲಿ ಆ ಕಾಲ್ ಜೊತೆಗೆ ಅವರು ವಿಕಿಮ್ದು ಹೆಸರು ಮತ್ತು ಅಡ್ರೆಸ್ ಇರುತ್ತೆ ಸೊ ಅವನಿಗೆ ಕಾನ್ಫಿಡೆನ್ಸ್ ಬರಬೇಕು ಅಂದರೆ ಅವರು ಹೇಳ್ತಾರೆ ಓ ಯುವರ್ ನೇಮ್ ಇಸ್ ಜಾನ್ ಯು ಆರ್ ಲಿವಿಂಗ್ ಇನ್ ದಿಸ್ ಅಡ್ರೆಸ್ ಅವನಿಗೊಂದು ನಂಬಿಕೆ ಬರುತ್ತೆ ದೆನ್ ಇವರು ಹೇಳ್ತಾರೆ ನಮ್ಮ ರೆಕಾರ್ಡ್ ಪ್ರಕಾರ ನೀವು ಆರ್ಡರ್ ಮಾಡಿದ್ದೀರಿ ಅವರು ವಿಕ್ಟಿಮ್ ಹೇಳ್ತಾರೆ ಇಲ್ಲ ನಾನು ಆರ್ಡರ್ ಮಾಡಿಲ್ಲ ದೆನ್ ಇವರು ಹೇಳ್ತಾರೆ ಇಲ್ಲ ಇಲ್ಲ ನಿಮ್ಮ ಅಕೌಂಟಿಂದ ದುಡ್ಡು ಕಡಿಮೆ ಆಗುತ್ತೆ ನಾನು ನಿಮಗೆ ಬ್ಯಾಂಕ್ಗೆ ಕನೆಕ್ಟ್ ಮಾಡ್ತೀನಿ ಅಂತ ದೆನ್ ಇವರು ಬೇರೆಯವರಿಗೆ ಕಾಲ್ ಟ್ರಾನ್ಸ್ಫರ್ ಮಾಡ್ತಾರೆ ಅವನು ಇವರ ಹತ್ರ ಇವ್ರದ್ದು ಬ್ಯಾಂಕ್ ಡಿಟೇಲ್ ಕೂಡ ಇರುತ್ತೆ ಸೊ ಅವರು ಹೇಳ್ತಾರೆ ಫಸ್ಟ್ ನಾವು ನಿಮಗೆ ವೆರಿಫಿಕೇಶನ್ ಮಾಡಬೇಕು ಆ ವೆರಿಫಿಕೇಷನ್ ಮಾಡುವಾಗ ನಂಬರ್ ವಗರಹ ಹೇಳ್ತಾರೆ ಮತ್ತು ಅವರಿಗೆ ಕೇಳ್ತಾರೆ ನಿಮ್ಮ ಬ್ಯಾಲೆನ್ಸ್ ಎಷ್ಟು ಇದೆ ಇಲ್ಲಿ ಕೂಡ ಎರಡೂ ಅಪ್ ಇತ್ತು ಮೂರು ನಾಲ್ಕು ಸಾವಿರ ಡಾಲರ್ಸ್ ಇದ್ದರೆ ಒಂದು ಜೂನಿಯರ್ ಮೆಂಬರ್ ಅದಕ್ಕಿಂತ ಜಾಸ್ತಿ ದುಡ್ಡು ಇದ್ದರೆ ಸೀನಿಯರ್ ಮೆಂಬರ್ ಆ ಕಾಲ್ಗೆ ಹ್ಯಾಂಡಲ್ ಮಾಡ್ತಾಯಿದ್ದ ಮತ್ತು ದುಡ್ಡು ಇದ್ದರೆ ದೆನ್ ಅವರು ಹೇಳ್ತಾಯಿದ್ರು ನಾವು ಪ್ರಯತ್ನ ಮಾಡ್ತೀವಿ ನಿಮ್ಮದು ಇದು ದುಡ್ಡು ಡಿಡಕ್ಟ್ ಆಗೋದು ಕ್ಯಾನ್ಸಲ್ ಮಾಡೋಕ್ಕೆ ಬಟ್ ಟು ಸೇಫ್ ಗಾರ್ಡ್ ಯುವರ್ ಮನಿ ನೀವೇನು ಮಾಡಿ ನೀವು ವಾಲ್ಮಾರ್ಟ್ಗೆ ಹೋಗಿ ಒಂದು ಗಿಫ್ಟ್ ಕಾರ್ಡ್ ಪರ್ಚೇಸ್ ಮಾಡಿ ಅಲ್ಲಿಂದ ಮತ್ತು ಅಲ್ಲಿ ಸ್ಕ್ರ್ಯಾಚ್ ಕಾರ್ಡ್ನಲ್ಲಿ ಏನು ನಂಬರ್ ಇರುತ್ತೆ ಅದು ನಮಗೆ ಕಳಿಸ್ಕೊಡಿ ಆ ನಂಬರ್ ಇವರಿಗೆ ಬಂತು ಅಂದರೆ ಆ ದುಡ್ಡು ಇವ್ರಿಗೆ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗ್ತಾ ಇತ್ತು ಇದು ದಿಸ್ ಇಸ್ ಜಸ್ಟ್ ಒನ್ ಮೋಡಸ್ ಇದೇ ಥರ ನಾವು ಫೆಡ್ರಲ್ ಟ್ರೇಡ್ ಕಮಿಷನ್ ಆಫೀಸರ್ ಇದ್ದೀವಿ ನಿಮ್ಮ ಕ ನಂಬರ್ ಹ್ಯಾಕ್ ಆಗಿದೆ ಈ ನಂಬರ್ ಬೇರೆ ಜಾಗೆಯಲ್ಲಿ ಮಿಸ್ಯೂಸ್ ಆಗ್ತಾ ಇದೆ ನಿಮ್ಮ ಕಂಪ್ಯೂಟರ್ಗೆ ನಮಗೆ ಆ್ಯಕ್ಸೆಸ್ ಕೊಡಿ ಆ ಎಲ್ಲ ಈ ಥರ ಮಾಡಿಕೊಂಡು ವೇರ್ ಕಲೆಕ್ಟಿಂಗ್ ಆಲ್ ವೈಟಲ್ ಡೀಟೇಲ್ಸ್ ಫ್ರಾಮ್ ದಿಸ್ ಅಮೇರಿಕನ್ ಪುವರ್ ಸಿಟಿಸನ್ಸ್ ಆ್ಯಂಡ್ ದೇ ವರ್ ಚೀಟಿಂಗ್ ದೆಮ್ ಇವರದ್ದು ನಾವು ನಿನ್ನೆ ಈ ರೇಡ್ ಕಂಡಕ್ಟ್ ಮಾಡುವಾಗ ಐ ಫೋರ್ ಸಿಗೆ ಕೂಡ ಕಾಂಟ್ಯಾಕ್ಟ್ ಮಾಡಿದ್ದೀವಿ ಅಲ್ಲಿಂದ ಎಸ್ ಒ ಪಿ ವಗರ ತರಿಸಿದ್ದೀವಿ ಅಲ್ಲಿದು ಅಧಿಕಾರಿಗಳಿಗೂ ಕೂಡ ಕನ್ಸಲ್ಟೇಷನ್ ತೊಗೊಂಡಿದ್ದೀವಿ ಇಲ್ಲಿ ಲೋಕಲ್ ನಮ್ಮದು ಒಂದು ಐ ಟಿ ಫರ್ಮ್ ಇದೆ ಅವರಿಗೆ ಅವ್ರ ಸಹಾಯ ಕೂಡ ಪಡೆದಿದ್ದೀವಿ ಅವ್ರದು ಕಂಪ್ಯೂಟರ್ದು ಅನಾಲಿಸ್ ಮಾಡಿದಾಗ ವಿ ಒ ಐ ಪಿ ಸಾಫ್ಟ್ವೇರ್ಸ್ ಬೇರೆ ಬೇರೆ ಕಂಪನಿದು ಎಕ್ಸ್ ಲೈಟ್ ಬಿಮ್ ಝೋಪಿಯರ್ಸ್ ಈ ವಿ ಐ ಐ ಐ ಪಿ ವಾಯ್ಸ್ ಆನ್ ಇಂಟರ್ನೆಟ್ ಪ್ರೋಟೋಕಾಲ್ದು ಇಂಟರ್ನ್ಯಾಷನಲ್ ಕಾಲ್ ರಿಸೀವ್ ಮಾಡಬೇಕಾದ್ರೆ ಯಾಕಂದರೆ ಯಾರಿಗೆ ಡೌಟ್ ಬಂತು ಅಂದರೆ ಅದು ಇವರು ವಿ ಐ ಪಿ ಕಾಲ್ ಬಳಸ್ತಾಯಿದ್ರು ಮತ್ತು ವಿ ಪಿ ಎನ್ ಕೂಡ ಚೆಕ್ ಮಾಡಿದ್ದೀವಿ ಇವರು ಕಂಪ್ಯೂಟರ್ನಲ್ಲಿ ಯಾವ ವಿ ಪಿ ಎನ್ ಬಳಸಲಾಗಿದೆ ಅಂದರೆ ಅರ್ಬನ್ ವಿ ಪಿ ಎನ್ ಇವರು ಬಳಸ್ತಾಯಿದ್ರು ಆ ವಿ ಪಿ ಎನ್ ನೀವು ಬಳಸಿದರೆ ನೀವು ನಿಮ್ಮ ಲೊಕೇಶನ್ ಏನು ಬೇಕು ತೋರಿಸ್ಬೋದು ನೀವು ಇಂಗ್ಲೆಂಡ್ನಲ್ಲಿ ಇದ್ದೀರಿ ಚೈನಾನಲ್ಲಿ ಇದ್ದೀರಿ ಏನು ಬೇಕು ನೀವು ತೋರಿಸ್ಬೋದು ಸೊ ಇದು ದೊಡ್ಡದು ಗ್ಯಾಂಗ್ ಇದೆ ಇಲ್ಲಿದು ಇವರ ಇಂಟ್ರೋಗೇಶನ್ ಪ್ರಕಾರ ಈ ದೊಡ್ಡದು ಕಾಲ್ ತಗೋರು ಒಬ್ಬರು ಗುಜರಾತ್ನಲ್ಲಿದ್ದಾರೆ ಮತ್ತು ಇಬ್ಬರು ವೆಸ್ಟ್ ಬೆಂಗಾಲ್ನಲ್ಲಿದ್ದಾರೆ ಸೊ ಈಗ ಆ ಇಬ್ಬರು ಮಾಸ್ಟರ್ ಮೈಂಡ್ಸ್ಗೆ ದಸ್ತಗಿರಿ ಮಾಡೋದು ಬಾಕಿ ಇದೆ ನಮ್ಮ ಮಾಹಿತಿ ಪ್ರಕಾರ ಇದು ಮೊದಲನೇ ಈ ಥರ ಕಾಲ್ ಸೆಂಟರ್ ಫ್ರಾಡ್ ನಮ್ಮ ಬೆಳಗಾವಿ ನಗರದಲ್ಲಿ ಆಗಿದೆ ಬರುವ ದಿನಗಳಲ್ಲಿ ನಮ್ಮದು ಪ್ರಯಾರಿಟಿ ಇರುತ್ತೆ ಈ ಎಲ್ಲ ಲ್ಯಾಪ್ಟಾಪ್ಗಳು ಮತ್ತು ಫೋನ್ಗಳು ಇಮೇಜಿಂಗ್ ಮಾಡ್ಕೊಂಡಿದ್ದರದ್ದು ಇದರದ್ದು ಅನಾಲಿಸ್ ಮಾಡಬೇಕು ಮತ್ತು ಇವರು ಎಷ್ಟು ಮಂದಿಗೆ ಮೋಸ ಮಾಡಿದ್ದಾರೆ ಅದು ಕೂಡ ನೋಡಬೇಕು ನಾವು ಸೆಕ್ಷನ್ಸ್ ನಾವು ಮೊದಲನೇ ಎಫ್ ಐ ಮಾಡಿದಾಗ ಐಡೆಂಟಿಟಿ ಥೆಫ್ಟ್ ಮತ್ತು ಚೀಟಿಂಗ್ ಬೈ ಪರ್ಸೋನೇಷನ್ ಸಿಕ್ಸ್ಟಿ ಸಿಕ್ಸ್ ಸಿ ಮತ್ತು ಸಿಕ್ಸ್ಟಿ ಸಿಕ್ಸ್ ಡಿ ಇನ್ಫಾರ್ಮೇಷನ್ ಟೆಕ್ನಾಲಜಿ ಆ್ಯಕ್ಟ್ದು ಹಾಕಿದ್ದೀವಿ ಬಟ್ ಇವರ ಜೊತೆಗೆ ಮಾತಾಡಿದ ಮೇಲೆ ಇದು ಇಂಟರ್ನ್ಯಾಷನಲ್ ಡೈಮೆನ್ಷನ್ ಇದೆ ಗೊತ್ತಾಗಿದ್ದ ಮೇಲೆ ನಾವು ಸೆವೆಂಟಿ ಫೈವ್ ಇನ್ಫಾರ್ಮೇಷನ್ ಟೆಕ್ನಾಲಜಿ ಆ್ಯಕ್ಟ್ ಅದರಲ್ಲಿ ಜೂರಿಸ್ಟಿಕ್ಷನ್ ಆಫ್ ಆಫೆನ್ಸ್ ಔಟ್ಸೈಡ್ ದ ಇಂಡಿಯಾ ಆ್ಯಕ್ಟ್ ಪ್ರಕಾರ ಇದೆ ಫೋರ್ಟಿ ಏಯ್ಟ್ ಮತ್ತು ಫೋರ್ಟಿ ನೈನ್ ಭಾರತೀಯ ನ್ಯಾಯಸಹಿತ ಅಬೆಟ್ಮೆಂಟ್ ಆಫ್ ಆಫೆನ್ಸಸ್ ಔಟ್ಸೈಡ್ ದ ಇಂಡಿಯಾ ಆ ಸೆಕ್ಷನ್ ಕೂಡ ಹಾಕ್ತೀವಿ ಫೋರ್ಟಿ ಟು ಇಂಡಿಯನ್ ಟೆಲಿಕಮ್ಯುನಿಕೇಷನ್ ಆ್ಯಕ್ಟ್ ಇದರ ಪ್ರಕಾರ ಟ್ಯಾಂಪರಿಂಗ್ ವಿತ್ ದ ಟೆಲಿಕಮ್ಯುನಿಕೇಷನ್ ನೆಟ್ವರ್ಕ್ ಮತ್ತು ಎಸ್ಟ್ಯಾಬ್ಲಿಷಿಂಗ್ ನೆಟ್ವರ್ಕ್ ವಿದೌಟ್ ಅಥೊರೈಸೇಷನ್ ಆ ಸೆಕ್ಷನ್ ಇದೆ ಈ ಸೆಕ್ಷನ್ನಲ್ಲಿ ಐವತ್ತು ಲಕ್ಷವರೆಗೆ ಪೆನಲ್ಟಿ ಇದೆ ಸೊ ಈ ಸೀರಿಯಸ್ ಸೆಕ್ಷನ್ ಮತ್ತು ಆರ್ಗನೈಸ್ ಕ್ರೈಮ್ ಬಿ ಎನ್ ಎಸ್ನಲ್ಲಿ ಆರ್ಗನೈಸ್ ಕ್ರೈಮ್ ಒಂದು ಸೆಕ್ಷನ್ ಇದೆ ಆ ಎಲ್ಲ ಸೆಕ್ಷನ್ ಈ ಕೇಸ್ನಲ್ಲಿ ನಾವು ಹಾಕ್ತಾ ಇದ್ದೀವಿ ಬರುವ ದಿನಗಳಲ್ಲಿ ಇಟ್ಸ್ ಅ ಬಿಗ್ ವರ್ಕ್ ಫಾರ್ ಅಸ್ ಬಟ್ ಸಮಾಧಾನ ಏನಿದೆ ಅಂದರೆ ಈ ರೇಡಿಂದ ಅಟ್ಲೀಸ್ಟ್ ನಾವು ನೂರು ಇನ್ನೂರು ಫ್ರಾಡ್ ಮುಂದಿನ ಬರುವ ದಿನಲ್ಲಿ ಆಗಬಹುದಾಗಿತ್ತು ಅದು ನಾವು ನಿಲ್ಲಿಸಿದ್ದೀವಿ ಇದು ಸ್ಕೇಲ್ ಎಷ್ಟು ಡೇಂಜರಸ್ ಇದೆ ಅಂದರೆ ಪ್ರತಿಯೊಬ್ಬ ಈ ಮೂವತ್ತ್ಮೂರು ಯಾರು ಜನ ಇದ್ದರೂ ದಿನಕ್ಕೆ ಇವನು ನೂರು ಕಾಲ್ಸ್ ಮಾಡ್ತಾ ಇದ್ದ ಸೊ ಯು ಜಸ್ಟ್ ಮಲ್ಟಿಪ್ಲೈಟ್ ಹೌ ಮೆನಿ ಕಾಲ್ಸ್ ಪರ್ ಡೇ ಹೌ ಮೆನಿ ಕಾಲ್ಸ್ ಇನ್ ಅ ಮಂತ್ ಆ್ಯಂಡ್ ಹೌ ಮೆನಿ ಕಾಲ್ಸ್ ಇನ್ ಅ ಒನ್ ಇಯರ್ ಸೊ ನಮ್ಮ ಡಿ ಸಿ ಪಿ ಲಾ ಆ್ಯಂಡ್ ಆರ್ಡರ್ ಶ್ರೀ ನಾರಾಯಣ ಭರ್ಮನಿ ಅವರ ನೇತೃತ್ವದಲ್ಲಿ ನಮ್ಮ ಎ ಸಿ ಪಿ ರಘು ಇನ್ಸ್ಪೆಕ್ಟರ್ ಗಡ್ಡೇಕರ್ ನಮ್ಮ ಇನ್ಸ್ಪೆಕ್ಟರ್ ಉಸ್ಮಾನ್ ಔಟಿ ಮತ್ತು ಅವರ ತಂಡ ತುಂಬ ಒಳ್ಳೆಯ ಕೆಲಸ ಮಾಡಿದ್ದಾರೆ ನಾವು ಇವರಿಗೆ ಒಂದು ರಿವಾರ್ಡ್ ಕೂಡ ಘೋಷಣೆ ಮಾಡ್ತೀವಿ ಇದು ನಾವು ದೇ ಹ್ಯಾಡ್ ಟೇಕನ್ ದಿಸ್ ಬಿಲ್ಡಿಂಗ್ ಒನ್ ರೆಂಟ್ ನಾವು ಏನು ಜಸ್ಟ್ ಕಂಪ್ಯೂಟರ್ ಮೇಲೆ ಅನಾಲಿಸಿಸ್ ಏನು ಮಾಡಿದ್ದೀವಿ ಸ್ಯಾಲರಿ ಇದು ಇವರು ಏನು ಮಾಡ್ತಾಯಿದ್ರು ಅಂದರೆ ಇವರಿಗೆ ಹದಿನೆಂಟು ಸಾವಿರದಿಂದ ನಲ್ವತ್ತೈದು ಸಾವಿರವರೆಗೆ ಸಂಬಳ ಕೊಡ್ತಾಯಿದ್ರು ದೇರ್ ವಾಸ್ ಇನ್ಸೆಂಟಿವ್ ಆಲ್ಸೋ ಏನು ಒಳ್ಳೆಯ ಕ್ಯಾಚ್ ಸಿಕ್ಕಿದೆ ಅಂದರೆ ಇನ್ಸೆಂಟಿವ್ ಕೊಡ್ತಾಯಿದ್ರು ನಾವು ಈಗ ಇತ್ತೀಚೆಗೆ ಏನು ಕಂಪ್ಯೂಟರ್ ಅನಲೈಸ್ ಮಾಡಿದ್ದೀವಿ ಅವರು ಅದರ ಪ್ರಕಾರ ಮಾರ್ಚ್ನಲ್ಲಿ ಇದು ಸಂಬಳ ಕೊಡೋಕ್ಕೆ ಇವರು ಶುರು ಮಾಡಿದ್ದಾರೆ ಸೊ ನಮ್ಮ ಪ್ರೆಲಿಮಿನರಿ ಗೇಸ್ ಇದೆ ಅಂದರೆ ಮಾರ್ಚ್ ತಿಂಗಳಿಂದ ಸಮ್ ಸಿಕ್ಸ್ ಸೆವೆನ್ ಏಟ್ ಸಿಕ್ಸ್ ಸೆವೆನ್ ಮಂತ್ಸ್ ಇವರು ನಮ್ಮ ಬೆಳಗಾವ್ನಲ್ಲಿ ನಡೆಸ್ತಾ ಇದ್ದಾರೆ ಅವರಿಗೆ ನಾನು ಕೂಡ ಮಾತಾಡಿದಾಗ ಅವರು ಹೇಳಿದರು ಸರ್ ಹಳೆಯ ಲಾಟ್ ಹೋಗಿದೆ ನಾವು ಹೊಸಬ್ರು ಬಂದಿದ್ದೀವಿ ಅಂದರೆ ದೇ ವರ್ ಟ್ರಾಯಿಂಗ್ ಟು ಬ್ರಿಂಗ್ ಸಮ್ ಮೋರ್ ಲಾಟ್ ಹಿಯರ್ ಮೋರ್ ಪೀಪಲ್ ಹಿಯರ್ ದೇ ಆರ್ ಜಸ್ಟ್ ಟ್ರಾಯಿಂಗ್ ಟು ಎಸ್ಟ್ಯಾಬ್ಲಿಷ್ ಅ ಬೇಸ್ ರೈಟ್ ಟೈಮ್ ಅದು ನಾವು ನಿಲ್ಲಿಸಿದ್ದೀವಿ ಈಗ ಇಟ್ ಜಸ್ಟ್ ಬೆಳಿಗ್ಗೆ ಆರು ಗಂಟೆವರೆಗೆ ನಮ್ಮವರು ಪಂಚನಾಮ ವಗರ ಮಾಡಿದ್ದಾರೆ ಇಂಟ್ರೋಗೇಶನ್ಗೆ ಭಾಳ ಕಡಿಮೆ ಟೈಮ್ ಸಿಕ್ಕಿದೆ ಬರೋ ದಿನಗಳಲ್ಲಿ ನಾವು ಇನ್ನೂ ಹೆಚ್ಚಿನ ಡಿಟೇಲ್ ಅದು ಎಲ್ಲ ಈಗ ನಾವು ತನಿಖೆನಲ್ಲಿ ಪತ್ತೆ ಮಾಡ್ತೀವಿ ಕುಮಾರ್ ಹಾಲ್ ಏನಿದೆ ವಿಲ್ ಇಂಟ್ರೋಗೇಟ್ ದಟ್ ಬಿಲ್ಡಿಂಗ್ ಓನರ್ ಆಲ್ಸೋ ವಾಟ್ ಇಸ್ ದ ಅಗ್ರಿಮೆಂಟ್ ಏನ್ ದುಡ್ಡು ತಗೊಂಡಿದ್ದಾರೆ ಫೈನಾನ್ಷಿಯಲ್ ಏನಿದೆ ಆ ಅಕೌಂಟ್ ಏನಿದೆ ವಿಲ್ ಬಿ ಡೂಯಿಂಗ್ ದಟ್ ಇನ್ವೆಸ್ಟಿಗೇಷನ್